Ice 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 ice.
अच्छी ये देखो कितनी ठंडी है।
ನೋಡಿ ಅಣ್ಣ ಬರಫ್ ತುಂಬ್ಕೊಂತ ಐತೆ, ಮನೆಗೆ ಹೋಗ್ತೀವಿ. ಎಷ್ಟು ಫ್ರೆಶ್ ಐತಂದ್ರೆ ಅದು ನೋಡ್ತೀರಾ, ತೋರಿಸ್ತೀನಿ ನೋಡಿ. ಬಹುತ್ ಫ್ರೆಶ್ ಬೈ ಆಯ್ತು. ಅಂಕಲ್ ಅಂತೂ ಫುಲ್ ಖುಷಿ ಆಗ್ಬಿಟ್ರು, ಅದೇ ನಮಗೆ ಖುಷಿ ಅಷ್ಟೇ. ಅಂಕಲ್ ಎಕ್ಸೈಟ್, ಈ ವಯಸ್ಸಾಗ ಎಕ್ಸೈಟ್ಮೆಂಟ್ ಹೇಳ್ರಿ ನಿಮ್ದು. ಅರವತ್ತೆರಡು ವಯಸ್ಸಾಗೆ ಆ ನಮ್ಮ ಜೊತೆಗೆ ಬಂದು ಹಿಂಗೆ ಸುತ್ತಾ ಇದೀರ ಅಂದ್ರೆ ಗ್ರೇಟ್ ನೀವು. ಫೈನಲ್ ಆಗಿ ಈ ಹೋಟ್ಲನ್ನ ಬಿಟ್ಟಾಗ ಸಮಯ ಬಂತು. ಕರೆಕ್ಟಾಗಿ ನಾವು ಇಲ್ಲಿಗೆ ಬಂದಿದ್ದು ಮೊನ್ನೆ ಸಂಜೆ ನಾಲ್ಕು ಗಂಟೆಗೆ, ಅಂದರೆ ನಲವತ್ತೆಂಟು ಅವರ್ ಇಲ್ಲಿ ಸ್ಟೇ ಆಗಿದ್ದು. ಇವಾಗ ಕರೆಕ್ಟಾಗಿ ಬಿಡ್ತಾ ಇದೀವಿ ಇಲ್ಲಿಂದ. ನಾವು ಇಂಡಿಯಾ ಮ್ಯಾಪಾಗಿ ಎಲ್ಲಪ್ಪ ಇದ್ದೀವಿ ಅಂದರೆ ನೋಡ್ರಿ, ಇಂಡಿಯಾ ಮ್ಯಾಪಾಗೆ ಇಲ್ಲಿದ್ದೀವಿ. ಇದು ಇಂಡಿಯಾ, ನಾವಿರೋದು ಹಿಮಾಚಲ್ ಪ್ರದೇಶದಲ್ಲಿ. ಇವಾಗ ನಾವಿರೋ ಜಾಗ ಬಂದು ಸಮುದ್ರ ಮಟ್ಟಕ್ಕಿಂತ ಹದಿನಾಲ್ಕೂವರೆ ಸಾವಿರ ಅಡಿ ಹೈಟಲ್ಲಿರೋದು. ಫೈನಲಾಗಿ ಇಷ್ಟೇ ವ್ಯೂ ಎಲ್ಲ ನೋಡ್ಕೊಂಬಂದು ಇದಾಯಿತು. ಇವಾಗ ಇಲ್ಲಿಗಿಂತ ಗಾಡಿ ಎತ್ಕೊಂಡು ಹೋಗೋದು. ಮ್ಯಾಗಿ ಮಾಡ್ತಾರೆ, ಸ್ವಲ್ಪ ತಿನ್ಕೊಂಡು ತಿನ್ಕೊಂಡು ಹೋಗೋಣ ಅಂತ. ಒಳ್ಳೆ ವ್ಯೂ, ಒಳ್ಳೆ ಎಂಜಾಯ್ ಮಾಡಿದ್ವಿ. ಅಂಕಲ್ ಅಂತೂ ಸಖತ್ ಖುಷಿ ಆಗೋದ್ರು. ಅಂಕಲ್ಗೋಸ್ಕರನೇ ಈ ಟ್ರಿಪ್ ಬಂದಿರೋದು, ಅಂಕಲ್ಗೋಸ್ಕರನೇ ಹಿಮಾಚಲ್ ಟ್ರಿಪ್ ಮಾಡಿದ್ದು. ಜಮ್ಮು ಕಾಶ್ಮೀರ್ ಮಿಸ್ ಆಯಿತು, ಹಂಗಾಗಿ ಹಿಮಾಚಲ್ ಬಂದಿದ್ದು. ಅಂಕಲ್ ಅಂತೂ ಫುಲ್ ಖುಷಿ, ನಮಗೂ ಅಷ್ಟೇ ಸಾಕು, ಅದೊಂದೇ ಬೇಕಾಗಿದ್ದು ನಮಗೆ, ಇನ್ನೇನಿಲ್ಲ. ಅಂಕಲ್ಗೆ ಪ್ರಾಮಿಸ್ ಮಾಡ್ದಂಗೆ ಮಾತು ಉಳಿಸ್ಕೊಂಡಿದ್ದೀವಿ. ಈ ಜಾಗಕ್ಕೆ ಕರ್ಕೊಂಬಂದು ಫೈನಲಿ ಅಂಕಲ್ಗೆ ಹಿಮಾಲಯ ತೋರಿಸಿದ್ದಾಯಿತು. ಈ ವ್ಯೂವಲ್ಲಿ ಸ್ನೋ ಮಾತ್ರ ಏನು ಮಾಡೋಕ್ಕಾಗಲ್ಲ, ಮೇ ತಿಂಗಳಿಗೆ ಸ್ವಲ್ಪ ಕಮ್ಮಿನೇ. ಅಂಕಲ್ ಕುಡಿಯೋಣ ಟೀ ಹೆಂಗೆ ಹೆಂಗೆ ಆಯ್ತು ಫಸ್ಟ್ ನಮ್ಗೆ ಎಕ್ಸ್ಪೀರಿಯನ್ಸ್ ಹೇಳ್ರಿ.
ಬೆಂಗಳೂರೇ ಮರ್ತೋಗ್ಬಿಟ್ಟಿದ್ದೀನಿ.
ಹಾಂ, ಬೆಂಗಳೂರು ಮರ್ತೋಗ್ಬಿಟ್ರೆ?
ಫಾರಿನ್ ಐತೆ.
ಬೆಂಗಳೂರು ಖುಷಿ ಆದ್ರ?
ಏ ಹ್ಯಾಪಿ ಬಾ, thank you thank you.
ನಿಮ್ಗೆ ಖುಷಿ ಅಷ್ಟೇ ಸಾಕು ನಮಗೆ. Trip ಮಾಡಿದ್ದಕ್ಕೂ ಸಾರ್ಥಕ ಆಗೋಯ್ತು ಅಂದ್ಕೊಳ್ಳಿ.
ಗಾಡಿ ತೆಗ್ದಿದ್ದು ಸಾರ್ಥಕ ಆಯ್ತು ನಿಮ್ ಜೊತೆ ಬಂದು.
ಏ ಸಂದೀಪ, ಟ್ರಿಪ್ ಮಾಡಿದ್ದಕ್ಕೂ ಸಾರ್ಥಕ ಆಗೋಯ್ತು.
ಅಜಯ್ ಜೊತೆ ಬಂದಿದ್ದು ಸಾರ್ಥಕ ಆಯ್ತು.
ಎದ್ರಕಂತಾನೆ ಅಂಕಲ್, ವಿಡಿಯೋ ಮಾಡಂದ್ರೆ ಆಗಲ್ಲಣ್ಣ ನನಗೆ, ನನ್ನ ಕೈ ಉರಿತವೆ, ಕೈ ಚಳಿ ಆಗ್ತವೆ ಅಂತ. ಅದೇ ವರ್ಷ ಪೂರ್ತಿ ಯಾರು ಬರಲ್ಲ ಹಿಂಗೆ, ಅದೃಷ್ಟ ಬೇಕು ಏನೋ.
ಹ್ಞೂ, ದಿನ ಇಲ್ಲಿ ಸ್ವಿಮ್ಮಿಂಗ್ ಮಾಡಬೇಕು.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡ್ ಬರ್ತಾರೆ ಇಲ್ಲಿಗೆ.
ಬಿಸಿಲು ಸಿಗಲ್ಲ, ಸಿಗದಿರೋ ಎಷ್ಟೋ ಸಲ ವಾಪಸ್ ಹೋಗ್ತಾರೆ.
ಹಾ, ಏನ್ರಿ ಸಂದೀಪ್ ಅಣ್ಣ ನೀವು ಹಿಂಗೆ?
ಟೀ ಕುಡಿಯೋದಾ?
ಅಂಕಲ್ ಟೀನಾ ಮ್ಯಾಗಿನಾ?
ಬಾ ಬಾ. ಆಗೋಗ್ಬಿಟ್ಟೈತೆ ಕತೆ.
ಬರ್ರಿ ಬರ್ರಿ. ಹಾ ಅಂಕಲ್ ಅವ್ರನ್ನ ಕರ್ಕೊಂಬರೋ.
ಏ ಬೇಡ ಅಂತ ಟೀ ಕುಡಿಯಲ್ಲ ಅಂತವ್ರು.
ಹಾ ಮ್ಯಾಗಿ ತಿನ್ಲಿ, ಮ್ಯಾಗಿ ತಿನ್ಲಿ, ಕರ್ಕೊಂಬ. ನೋಡಿ ಅಂಕಲ್ ಎಷ್ಟು ಸಾರಿ ನೋಡಿದ್ರು.
ಮನೆಗೆ ವಾ ಖುಷಿ ಆಗ್ಬಿಟ್ರು.
ಹಾ ಇವಾಗಂತೂ ಸ್ವಲ್ಪ ಬಿಸಿಲು ಚೆನ್ನಾಗಿ ಹೊಡಿತಾ ಐತೆ. ಇವಾಗ ಚೆನ್ನಾಗೈತೆ ಕ್ಲೈಮೇಟ್ ಇಲ್ಲಿ. ಕೈ ಬಿಸಿ ಗಿಸಿ ಏನು ಆಗ್ತಾ ಇರ್ಲಿಲ್ಲ.
ನಮಗೋಸ್ಕರ ದೇವ್ರು, ನಮಗೋಸ್ಕರ ಒಳ್ಳೆ ಕ್ಲೈಮೇಟು.
ಏನಂಕಲ್ ಇಷ್ಟೊತ್ತು ಹನಿ ಬಿತ್ತು, ಇವಾಗ ಮಳೆ ಬಂದೈತೆ ಅಷ್ಟೇ. ಇಲ್ಲೆಲ್ಲ ಟೂರಿಸ್ಟ್ ಎಲ್ಲ ಬರ್ತಾರೆ. ಸಂದೀಪಣ್ಣ ಇವ್ರಿಗಂತೂ ತುಂಬ ಹೃದಯದ ಧನ್ಯವಾದಗಳು, thanks ಹೇಳಬೇಕು ಬಾಯಿದು. ಸಿದ್ದು ಮೂಸೆವಾಲ ಸಾಂಗ್ ಹಾಕ್ಕೊಂಡು ನೆಮ್ಮದಿಯಾಗಿ ಟೊಯೋಟಾ ಹೈಲಕ್ಸ್ ಆಗಿ ಕುಂತವ್ರಲ್ಲಿ. ನಮಗೆ ಡಿಸ್ಟರ್ಬ್ ಆಗೋ ಸಾಂಗ್ ಎಲ್ಲ ಕೇಳಲ್ಲ ನಾವು. ಗಾಡಿ ಹತ್ರ ಹೋಗಿ ಗಾಡಿ ಹತ್ಕೊಂಡು ಹೋಗ್ಬಿಡೋಣ, ಯಾಕಂದರೆ ಗಾಳಿ ಸ್ವಲ್ಪ ಕಮ್ಮಿ ಆಯಿತು, ಮಳೆ ಬರೋ ಸಿಚುವೇಶನು ಅಲ್ಲ, ಮಳೆ ಹಗಲೆಲ್ಲ ಬರುತ್ತೆ ಹೋಗ್ತೈತೆ, ಹಂಗಾಗಿ ಹೊಲ್ಟೋಗ್ಬಿಡೋಣ ಬರ್ರಿ. ಇವಾಗ ಇಲ್ಲಿಂದ ಒಂದು ದೇವಸ್ಥಾನ ಐತಂತೆ ಕೆಳಗಡೆ, ಅದನ್ನ ತೋರಿಸ್ಕೊಂಡು ಹೋಗ್ತೀವಿ ಅಂತವರು ಟೂರಿಸ್ಟರು ಡ್ರೈವರು. ಅವರೆಲ್ಲಿ ಕರ್ಕೊಂಡು ಹೋಗ್ತಾರೋ ಅದನ್ನ ಒಂದು ನೋಡ್ಕೊಂಬಿಟ್ಟು ಅಲ್ಲಿಂದ ಡೈರೆಕ್ಟಾಗಿ ನಾನ್ ಸ್ಟಾಪಾಗಿ ಹೊರಟೋಗೋಣಂತೆ. ಒಳ್ಳೆ ವ್ಯೂ ನಾವು ನೋಡಿದ್ವಿ, ನಿಮಗೂ ತೋರಿಸಿದ್ವಿ. ಮೇನ್ ಅವಾಗಿಂದ ಹೇಳ್ತಿರೋದೇನಂದರೆ ಅಂಕಲ್ಗೋಸ್ಕರನೇ ಈ ಟ್ರಿಪ್ ಬಂದಿದ್ದು. ಅಂಕಲ್ ಅಂತೂ ಫುಲ್ ಖುಷಿ ಆಗ್ಬಿಟ್ರು, ಅದೇ ನಮಗೆ ಖುಷಿ ಅಷ್ಟೇ. ಅಂಕಲ್ ಎಕ್ಸೈಟ್, ಈ ವಯಸ್ಸಾಗ ಎಕ್ಸೈಟ್ಮೆಂಟ್ ಹೇಳ್ರಿ ನಿಮ್ಮದು.
ನೋಡೋಣ ಬಿಸಿಲು
ಅರವತ್ತೆರಡು ವಯಸ್ಸಾಗೆ ಆ ನಮ್ಮ ಜೊತೆಗೆ ಬಂದು ಹಿಂಗೆ ಸುತ್ತಾ ಇದ್ದೀರ ಅಂದರೆ ಗ್ರೇಟ್ ನೀವು. ಏನು ಸಂದೀಪ,
ಬೆಂಕಿ ಬೆಂಕಿ ಇವಾಗ ನೋಡ, ಅಲ್ಲೇ ತಣ್ಣ ಬಿಸಿಲು ಬಂದ್ರೆ ಚೆನ್ನಾಗಿರ್ತೈತೆ.
ಬಿಸಿಲು ಹಂಗೆ ಬಂದ್ಬಿಡ್ತದೆ, ಹಂಗೆ ಚಳಿನೂ ಬರ್ ಬಂದ್ಬಿಡ್ತೈತೆ, ಹೇಳೋಕ್ಕಾಗಲ್ಲ ಇಲ್ಲಿ ಕ್ಲೈಮೇಟು.
ಅಣ್ಣ ಹಿಂಗೆ ಹಿಡ್ಕಣ ಓಡ ಓಡ ಬರ್ತೀನಿ.
ಇಂಥ ಜಾಗಗಳಿಗೆಲ್ಲ ಇಂಥ ಗಾಡಿ ತೊಗೊಂಬಂದು ಆಫ್ ರೋಡ್ ಮಾಡ್ಬೇಕು, ಸಖತ್ತಾಗಿರ್ತೈತೆ. ಐಲಕ್ಸ್ ಟೊಯೋಟಾ ಐಲಕ್ಸ್ ಎಪ್ಪತ್ತೆಂಬತ್ತು ಲಕ್ಷದ ಗಾಡಿ, ಒಳ್ಳೆ ಗಾಡಿ. ಹೋಗೋಣ ಬರ್ರಿ, ಟೀ ಕುಡಿಯೋಣ ಹೋಗಿ. ಇಲ್ಲ ಒಂದು ಟೀ ಅಂಗಡಿ ಐತೆ, ಟೀಗೆ ಕುಡ್ಕೊಂಡು ಹೋಗೋಣ ಆರಾಮಾಗೆ. ಭಯ್ಯ ತೀನ್ ಚಾಯ್ ಬನ.
हेलो हेलो मनोज भाई अपने।
ಕಪ್ಗಳು ಎಲ್ಲಂದ್ರಲ್ಲೇ ಹಾಕಂಗಿಲ್ಲ, ಕ್ಲೀನಾಗೆ ಟೀ ಕುಡ್ದಿದ್ದು ಕೂಡ ಇದ್ರೊಳಗೆ ಹಾಕ್ಬೇಕು. ನಾವು ಮೂರು ಟೀ ಕುಡ್ದಿದ್ದು ಮೂರು ಹಾಕಿದ್ದೀವಿ. ಎಲ್ಲ ದರಿದ್ರ ನೋಡ್ರಿ ಎಷ್ಟೈತಿದ್ರಾಗೆ. ಇಲ್ಲೂ ಜನ ನೆಮ್ಮದಿಯಾಗಿರಕ್ಕೆ ಬಿಡಲ್ಲಪ್ಪ, ಇದನ್ನೆಲ್ಲ ಗಲೀಜು ಮಾಡಿ ಕಾರ್.
ಏ ಅನ್ ಹೋಗ್ಯಾ
ಹೆವಿ ಕೋಲ್ಡು, ಸಖತ್ ತಣ್ಣಗೈತೆ,
अभी चार्जिंग
ಅಯ್ಯೋ ದಾದಾ ಭಯ್ಯ
ಏನೂ ಮಾಡೋಕ್ಕಾಗಲ್ಲ. ಇಂಥ ಥಂಡಿ ಎಲ್ಲೂ ನೋಡಿರ್ಲಿಲ್ಲ. ಹೋಗೋಣ ಬರ್ರಿ ಇವಾಗ. ಏನ್ರಿ ಮುಟ್ ಮುಟ್ ನೋಡ್ತೀರಿ ಯಾಕ್ರಿ ಸಂದೀಪಣ್ಣ?
ಎಲ್ಲ ತಣ್ಣಗಾಗ್ತೈತಲ್ಲ, ಇಕ್ತಿದೀನಿ, ತಣ್ಣಗಾಗ್ತೈತಲ್ಲ.
ಏನ್ರಿ ನಿಮ್ಮ ಸಮಾಚಾರ? ಆ ನಿಮ್ಮದು ನಿಮ್ಮದು ಆ ಆ ಹೇಳ ನಿನ್ನತ್ತ ನಮಗ ಸುಳ್ಳೆಲ್ಲ ಹೇಳ್ಬಾರ್ದಪ್ಪ.
ಬೆಚ್ಚಗೈತ್ ಕಾಣ ನಿನ್ ಕೈ. ದೇವ್ರಣೆ ನಿನ್ನ
ಏನಂಕಲ್?
ನನಗ್ ನೋಡು, ನಾನ್ ಮುಟ್ದಾಗ ನಿನಗ್ ಬೆಚ್ಚಗಿರುತ್ತೆ, ನೀನ್ ಮುಟ್ದಾಗ
ಏನೋ ಯಾವ್ದೋ ಒಂದು ಬೆಚ್ಚಗೈತೋ ತಣ್ಣಗೈತೋ ಗೊತ್ತಿಲ್ಲ, ಒಟ್ಟು ಐತೆ ಐತೆ ಅಷ್ಟೇ.
ಕಿತ್ನಾ ಪರ್ಸೆಂಟ್?
एक परसेंट।
ಏಕ್ ಪರ್ಸೆಂಟ್ ವಾ ಸಂದೀಪಣ್ಣ. ಆವಾಗಲೇ ಹೋಗ್ಬೇಕಾದ್ರೆ ಬಂದು ನಾವು ಒಂದು ಕಾರ್ ಬಿದ್ದಿತ್ತಲ್ಲ ನೋಡ್ಕೊಂಡು ಹೋಗಿದ್ವಲ್ಲ, ಈ ಬಸ್ ನೋಡಿ ಅದ್ರ ಮುಂದೆ ಐತೆ, ಹೋಗಿ ಅದನ್ನು ಎತ್ತವ್ರು ನೋಡ್ಕೊಂಬರೋಣ. ಅಂಕಲ್ ನೋಡೋಣ ಹೋಗಿ ಬರ್ರಿ, ಹೋಗಿ ನೋಡ್ಕೊಂಡು ಬರೋಣ ಹತ್ರ. ಬರ್ತಾರೆ ಬರ್ತಾರೆ ಬರ್ತಾರೆ. ಕಾರ್ ಜೀಪು ಕಟ್ಟಿ ಎಳಿತಾ ಇದ್ದಾರೆ. ಫೇಲ್ ಆಗ್ಬಿಟ್ಟೈತೆ, ಆಗ್ತಾ ಇಲ್ಲ ಬರೋಕೆ. ತೆಗಿಬೋದಾ ಇಲ್ಲ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ನೋಡ್ರಿ ಅಣ್ಣ ಮನೆಗೆ ಐಸ್ ಬೇಕಂತೆ, ಬಕೆಟಿಗೆ ತುಂಬ್ಕೊಂಡು ಹೋಗಕ್ಕೆ ಬಕೆಟ್ ತಗೊಂಡವ್ರೆ. ನೀಚೆ ಹೋಗೇ ತೋ ಸಬ್ ಪಾನಿ ಹೋ ಜಾತೆ ನಾ.
ಯಾವ ಚೆನ್ನಾಗೇ ಇದು ಚೆನ್ನಾಗಿಲ್ಲ ನನ್ ಬರ್ಫು, ಹಂಗಾಗಿ ಮುಂದಕ್ಕೆ ಹೋಗ್ತವ್ರೆ. ಹೋಗೋಣ ನಾವು ಕೆಲ್ಸಕ್ಕೇನೆ. ಅಲ್ಲಿ ಚೆನ್ನಾಗಾಯ್ತು. ವಾ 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 ಸೂಪರ್. ನೋಡಿ ಅಣ್ಣ ಬರ್ಫ್ ತುಂಬ್ಕಂತ ಐತೆ, ಮನೆಗೆ ಹೋಗ್ತೀವಿ. ಎಷ್ಟು ಫ್ರೆಶ್ ಐತಂದ್ರೆ ಅದು ನೋಡ್ತೀರಾ, ತೋರಿಸ್ತೀನಿ ನೋಡಿ. ಬಹುತ್ ಫ್ರೆಶ್ है भाई ये तो। देखो अब वीडियो कर, हम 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 बनाते हैं, हम लेते हैं।
ये देख सकते हैं गाइस, जिस टाइम चंचल में कि बर्फ निकाल रहे हैं। कैसा फील कर पा रहे हैं आप यहाँ आके?
भाई बहुत ठंडा है,
फील तो ऐसा हो रहा दिल गार्डन गार्डन हो रहा।
क्या कहना चाहेंगे आप यहाँ के बारे में, क्या कहना चाहेंगे?
हम कुछ ना कहने के।
बहुत ठंडे भाई।
ये देख सकते हैं हमारी गाड़ी पर है,
ನೋಡಿ friends, ice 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 ice.
ये देख सकते हैं यहाँ पे गाड़ी घुसी है।
अरे क्या हमें गाड़ा निकालो अपना, उससे फाड़ो बर्फ, बर्फ निकालो यार। अरे कैसे तू निकले तो
ऐसे रखो, उसको मार देता हूँ एक वीडियो बनाओ ऐसा। ಸಂದೀಪನ್ ಬರ್ತಾನೆ ಹೊಡಿತೀನಿ ಅವನಿಗೆ ತಗೊಂಡು. ಸಂದೀಪ ಐಸು ತಗೋ ಬಾರ, ಕೈ ಹಿಡ್ಕ
अच्छी है, देखो कितनी ठंडी है। इधर आओ, ये बर्फ तोड़ो इधर की, साफ साफ हो डालो इसमें।
ಹೊಡ್ಯಾನ
ಹೊಡೀರಿ.
ಬಾಜು ಬಾಜು ಓಡ್ರಿ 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 ಓಡ್ರಿ, ಮಳೆ ಬಂತ ಮಳೆ ಬಂತ. ಅರೆ ಯಾರ್ ಜಾವ್ ಯಾರ್, ಮಳೆ ಬಂದ್ ಮಳೆ ಬಂದ್ ಮಳೆ ಬಂದ್ ಮಳೆ ಬಂದ್ ಮಳೆ ಬಂದ್ ಮಳೆ ಬಂದ್ ಮಳೆ ಬಂದ್. ಅಲ್ಲಿ ಯಾರ್ ಅಂಕಲ್ ಈ ಕಡೆಗೆ ಬರ್ರಿ ನೀವು, ಬೇಡ ಬರ್ರಿ ಅಂಕಲ್ ಈ ಕಡೆಗೆ, ಇಲ್ಲ ಬರ್ರಿ ನೀವು, ಹೇಳ್ತೀನಿ ನನ್ಗೆ ಆ ಕಡೆ ಚೆನ್ನಾಗೈತೆ.
मर गए।
ಜಿಲೇಬಿ ತಗೊಂಬಂದಿದ್ದೆ, ತಿಂತಾ ಇದ್ದೀವಿ. ಹಂಗೆ ನಿಂಗೆ ಹೋಗ್ಬೇಕಾದ್ರೆ ನಮ್ಗೆ ಅದು ಜಾಗ ನೋಡೋದೇ ಇಂಟ್ರೆಸ್ಟಿಂಗ್ ಆಗಿತ್ತು, ಹಂಗಾಗಿ ಏನು ತಿನ್ಲೇ ಇಲ್ಲ.
जिस दिन ताजी बनाएगा फोन कर।
ಇವಾಗ ತಿಂತ ಟೇಸ್ಟ್ ಸಖತ್ತಾಗೈತಲ್ಲ ಅಂಕಲ್, ನಮ್ಮ ಕಡೆಗಿಂತ ಚೆನ್ನಾಗಿದೆ.
ये होती है गरम गरम ठीक
ಏನ್ ಸಂದೀಪ ಚೆನ್ನಾಗೈತಲ್ಲ ಒಂಥರ?
ನಾನು ಎಂದು ತಿಂದಂಗೆ ತಿಂತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಮುಗೀತು. ಐಸ್ ಗೀಸ್ಗೆಲ್ಲ ಬಾಯ್ ಹೇಳಿ ಹೋಗೋ ಸಮಯ. ಮಳೆ ಕೂಡ ಬರ್ತೈತೆ. ನಂದು ಫಿಫ್ಟೀನ್ ಪ್ರೋ ಮ್ಯಾಕ್ಸು ಹೊಗೆ ಹಾಕೊಂಡೈತೆ, ಆಲ್ರೆಡಿ ಚಾರ್ಜ್ ಇಲ್ಲ, ಹಂಗಾಗಿ ತರ್ಟೀನಾಗಿ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಕ್ವಾಲಿಟಿ ಕಮ್ಮಿ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಣ್ಣ ಅಂತೂ ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದಂಗೆ ಇದ್ದಾರೆ ಗುರು, ನಿಜವಾಗ್ಲೂ ಹೇಳ್ತೀನಲ್ಲ, ಬೇರೆ ಯಾರ ಜೊತೆಗೆ ಬಂದಿದ್ರು ಇಷ್ಟೊಂದು ಖುಷಿಯಾಗಿರ್ತಿರ್ಲಿಲ್ಲ ನಾವೇನಂಕಲ್.
ಬೆಳಿಗ್ಗೆನೆ ಹೇಳ್ದೆ ನಾನು ಅಣ್ಣ, ಹುಡುಗ ಅಂತ.
ಹಾಂ, ಹಾಂ, ಸಂದೀಪ್ ಬೆಳಗ್ಗೆನೆ ಅಲ್ಲೇ ಹೇಳ್ದ, ಅಣ್ಣ ಹುಡುಗ ಬಂದಾನೆ, ಏನು ಟೆನ್ಷನ್ ಇಲ್ಲ, ಯಾರು ಅಂಕಲ್ ಅಂಕಲ್ ತರ್ತಾರೆ, ಡ್ರೈವರ್ ಯಾರು ಬಂದಿಲ್ಲ. वो मेरा वो संदीप है ना, वो सुबह ही बोला, बोला था मेरे को, हम आपको नहीं देखा था, उससे पहले बोला वो हमारा जैसे लड़का आया, अच्छा होता है करके। ಒಟ್ಟು ಫುಲ್ ಎಂಜಾಯ್ ಮಾಡ್ಕೊಂಡ್ ಬಂದ್ವಿ ಗುರು ಅಷ್ಟೇ. ಅಂಕಲ್ ನೀವು ಹೇಳಿ, ನಿಮ್ಗೋಸ್ಕರನೇ ಬಂದಿದ್ದು ನಿಮ್ಮ ಟ್ರಿಪ್, ಈ ಟ್ರಿಪ್ ನೀವು ಹೇಳಿ,
ಹೇಳು. ಹಾಂ, thank you thank you super.
Enjoy ಮಾಡಿದ್ರಾ?
Oh, two thousand twenty four ಆದಂಗೆ ಆಯಿತು.
Two thousand uncle two thousand ಆಗಿ ಬರ್ಬೇಕಿತ್ತು, ಟೂ ತೌಸಂಡ್
ಹಾಂ,
ಟ್ವೆಂಟಿ ಫೋರಾಗಿ ಬಂದರೆ.
ಟ್ವೆಂಟಿ ಫೋರ್ ಅಲ್ಲಿ
ಇಪ್ಪತ್ತು ವರ್ಷ ಮುಂಚೆ ಬಂದಿದ್ರೆ ನಡ್ಕೊಂಡ್ ಬಂದ್ಬಿಡೋಣ ಅಂತ ಆಸೆ.
ಹಾಂ, ಮೇಲಿಂದ ಕೆಳಗಿಳಿದ್ವಿ. ಸದ್ಯಕ್ಕೆ ಬಿಸಿಲು ಹೊಡಿತಾ ಇದೆ ಇಲ್ಲಿ ಆಲ್ರೆಡಿ ನೋಡ್ರಿ, ಎಂಥ ಬಿಸಿಲು ಹೊಡಿತಾ ಐತೆ. ಸೇಫ್ ಆಗಿ ಮೇಲಕ್ಕೆ ಹೋಗಿ ಕೆಳಗೆ ಬಂದಿದ್ದಾಯ್ತು. ವ್ಯೂ ಅಂತೂ ಸಖತ್ತಾಗಿ ಕಾಣ್ತೈತೆ ಇಲ್ಲಿಂದ. ಅಲ್ಲಿಗೆ ಹೋಗಿ ಬಂದಿದ್ದು ನಾವು ಫುಲ್ಲು ಮೇಲೆ ಕಾಣ್ತೈತಲ್ಲ, ಅಲ್ಲಿ ಕೆಳಗೆ ಬಂದಿದ್ದೀವಿ. ಹೋಗೋಣ ಇಲ್ಲಿಂದ ಡೈರೆಕ್ಟ್ ಒಂದು ದೇವಸ್ಥಾನ ಐತಂತೆ, ಅದು ನೋಡ್ಕೊಂಡು ಸೀದಾ ರೂಮ್ ಹತ್ರ ಹೋಗೋಣ. ಮತ್ತೆ ನಾವು ಮೇಲಿಂದ ಕೆಳಗಿಳಿದ್ಮೇಲೆ ಇದೊಂದು ವ್ಯೂ ಕಾಣಿಸ್ತಲ್ಲ ಗುರು, ಸಖತ್ತಾಗೈತೆ ನೋಡ್ರಿ. ಮೇಲ್ಗಡೆ ಹಿಮ ಕರ್ಗಿ ಬರ್ತಾ ಇರೋ ನೀರು ಎಷ್ಟು ಕೋಲ್ಡ್ ಇದಾವೆ ಅಂದರೆ ಇವು ಅಷ್ಟೇ ಕೋಲ್ಡ್ ಇದಾವೆ. ವ್ಯೂ ಅಂತೂ ಅಷ್ಟೇ ಸಖತ್ತಾಗೈತೆ ನೋಡ್ರಿ. ನಿಲ್ಸಕ್ಕೇನು ಟೈಮ್ ಆಗಲಿಲ್ಲ, ಡೈರೆಕ್ಟಾಗಿ ಬಂದ್ವಿ. ಫೈನಲಿ ನಾವು ಎಲ್ಲಿ ರೂಮ್ ಮಾಡಿದ್ವಲ್ಲ ಅಲ್ಲಿಗೆ ಬಂದಿದ್ದಾಯ್ತು. ಇನ್ನೇನು ಸ್ವಲ್ಪ ದೂರ ಐತೆ, ಮಳೆ ಬೇರೆ ಸ್ಟಾರ್ಟ್ ಆಗ್ಬಿಡೈತೆ. ಮಳೆ ಬಂತು ಅಂದರೆ ಚಳಿ ಸ್ಟಾರ್ಟ್ ಆಗುತ್ತೆ ಗುರು, ಇಲ್ಲ ಅದೊಂದು ಸಮಸ್ಯೆ. ಏನು ಸಂದೀಪ, ಇವ್ರು ನಿಲ್ಸ್ಕೊಂಡ ತಕ್ಷಣ ಚಳಿ ಐತೆ ನಿನಗೆ, ಅಲ್ಲಿವರೆಗೂ ಆಗಲಿಲ್ಲ.
सोनू भैया वीडियो भेज दिया था बिना शर्म के।
ಅಂಕಲ್ ಹೆಂಗೈತೆ ಅಂಕಲ್ ಚಳಿ?
ಹೇಳಿನೇ ಇಲ್ಲಪ್ಪ.
वीडियो भेज देता हूँ भाई। और कैमरा वाला क्या मोबाइल वाला? मोबाइल वाला
है कैमरे वाला, मोबाइल वाला।
कैमरा वाला तो अभी दो तीन तीन चार दिन पाँच दिन बाद में ही मिलने वाला है।
पाँच दिन,
वो नंबर है ना
हाँ
पाँच दिन।
हाँ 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 अभी चार दिन हम कंटिन्यूस चलते हैं ना इधर से,
अच्छा
किधर साउथ तक। आगे लगा दो, आगे उसका बाजू में ऐसा अंदर मार दो, अंदर चलता है
ಫಾರ್ಚುನರ್.
यही है ना।
इधर ही है। ಫೈನಲಿ ಸೇಫಾಗಿ ರೂಮ್ ಹತ್ರ ಬಂದ್ವಿ. ಫೈನಲಿ ಅಣ್ಣಂದೆಲ್ಲ ಸೆಟಲ್ಮೆಂಟ್ ಮಾಡಿದಾಯ್ತು. भाई फिर मिलेंगे रोहित भाई, बहुत बहुत खुशी हुआ मेरे को आपके साथ जाके।
ओके भैया जरूर, हमारे को भी भैया
हम दोनों बाय बाय जैसा हो गया अभी, सच में है ना।
सच में
ठीक है, फिर मिलेंगे।
ओके भैया ना मिलेंगे।
ಓಕೆ, ಹೋಗೋಣ ಬರ್ರಿ. ಬಂದು ರೀಚ್ ಆದ ತಕ್ಷಣ ಫಸ್ಟು ಊಟ ಮಾಡೋಣ ಅಂತ ದಾಲು ಚಪಾತಿ ಹೇಳ್ಬಿಟ್ವಿ. ಇದೇ ಚೆನ್ನಾಗಿರೋದು ಇಲ್ಲಿ ಏನ್ರಿ ಸಂದೀಪಣ್ಣ?
ಅಣ್ಣ ವಿಡಿಯೋ ಮಾಡೋ ಅಷ್ಟೊತ್ತಿಗೆ ನಮ್ದೊಂದು ಚಪಾತಿ ಖಾಲಿ ಆಯಿತು.
ಅಯ್ಯೋ ಶಿವನೇ, ನಾವೇನು ಪಾಪ ಮಾಡಿದ್ದೀರಿ, ನಮ್ಗೆ ಯಾಕ್ರಿ ಹಿಂಗೆ ಮಾಡ್ತೀರಾ?
ಆಮೇಲೆ ಚೋಳಿ ಮತ್ತು ಸಿಕ್ಕಾಪಟ್ಟೆ ಆಗೈತಿ.
ಹಾ ಹಾ ಹಾ, ತಿನ್ಕೊಂಡು ಪಟ ಪಟ ಹೊಲ್ಟೋಗೋಣ.
ಫೈನಲ್ ಆಗಿ ಈ ಹೋಟ್ಲನ್ನ ಬಿಟ್ಟೋಗೋ ಸಮಯ ಬಂತು. ಕರೆಕ್ಟಾಗಿ ನಾವು ಇಲ್ಲಿಗೆ ಬಂದಿದ್ದು ಮೊನ್ನೆ ಸಂಜೆ ನಾಲ್ಕು ಗಂಟೆಗೆ, ಅಂದರೆ ನಲವತ್ತೆಂಟು ಅವರ್ ಇಲ್ಲಿ ಸ್ಟೇ ಆಗಿದ್ದು. ಇವಾಗ ಕರೆಕ್ಟಾಗಿ ಬಿಡ್ತಾ ಇದೀವಿ ಇಲ್ಲಿಂದ. ಬ್ಯಾಗೆಲ್ಲ ಪ್ಯಾಕಿಂಗ್ ಎಲ್ಲ ಮುಗೀತು ನಮ್ಮದು. ಈಗ ಗಾಡಿ ಬರ್ತಾಯಿದೆ, ಸಂದೀಪ್ ತರಕ್ಕೆ ಹೋಗಿದ್ದಾನೆ. ಅಂಕಲ್ ಹೊರಡೋದ ಇಲ್ಲಿಂದ? ಚೆನ್ನಾಗೈತಾ ಹೋಟ್ಲ್? ಹೆಂಗೆ ಹೆಂಗಿತ್ತು? ಹ್ಞೂ ಗಾಡಿ ತರ್ತಾನೆ ಇಲ್ಲೇ ಕೆಳಗೆ ಹೋಗ್ಬಿಟ್ಟು ಗಾಡಿ ಎತ್ಕೊಂಡು ಇಲ್ಲಿಂದ ರೈಟ್ ರೈಟ್ ಊರ ಕಡೆ. ಫೈನಲಿ ರೋಡುಗೆ ಬಾಯ್ ಹೇಳಿ ಹೋಗೋ ಟೈಮ್ ಬಂತು. ನಡೆಯೋಣ ಸಂದೀಪಣ್ಣ. ಇದೇ ಹೋಟ್ಲಲ್ಲೇ ಸ್ಟೇ ಆಗಿದ್ದು ನಾವು. ಬಾಯ್ ಬಾಯ್ ಹೋಟ್ಲಿಗೂ. ಇದೇ ಪಾರ್ಟಿ ಇಲ್ಲೇ ಅದೇ ಬಿಲ್ಡಿಂಗಾಗೆ ಖಾಲಿ ಮಾಡಿದ್ದು. ಎರಡು ದಿನ ಹೆಂಗೆ ಟೈಮ್ ಕಳೀತು ಅಂತಂದೆ ಗೊತ್ತಾಗ್ಲಿಲ್ಲ ಇಲ್ಲಿ. ಏನಂಕಲ್ ಬೇಜಾರಾಯ್ತಾ, ಖುಷಿ ಆಯ್ತಾ? ಎರಡು ದಿವಸ ಫುಲ್ ರೆಸ್ಟ್ ಮಾಡ್ಬಿಡ್ರಿ ಹಿಂದೆ ಇವತ್ತು ನೈಟ್ ಫುಲ್ಲು. ಹಾಂ ಸಂದೀಪಣ್ಣ, ನಿಮಗೆ ಬೇಜಾರಾಯ್ತಾ, ಖುಷಿ ಖುಷಿ ಆಯ್ತಾ?
ಸರತಣ ಅಣ್ಣ ಮಸ್ತ್ ಚಳಿ ಬಂದ್ಬಿಟ್ಟಿನೆಲ್ಲ
ಇನ್ನೆಲ್ಲ ಆಯಿತು.
ಅಣ್ಣ. ಇದು
ಬನ್ನಿ ಇವಾಗ ಇಲ್ಲಿಂದ ನೂರು ಕಿಲೋಮೀಟ್ರ್ ಹೋಗ್ಬೇಕು. ಎಲ್ಲಿಗೆ ಏನು ಅಂತ ಆಮೇಲೆ ಹೇಳ್ತೀನಿ. ಮಳೆ ಬರ್ತೈತೆ, ಚಳಿ ಸಖತ್ ಆಗ್ತೈತೆ, ಹಂಗಾಗಿ ಗಾಡಿ ನಿಲ್ಸ್ಬಂದು ಟೀ ಕುಡಿತಾ ಇದ್ದೀವಿ. ಅಲ್ಲೇ ಖಾಲಿಯಾಗಿ ಬಂತು. ಏನ್ರಿ ಚಳಿ ಹೆಂಗೈತೆ
ಚಳಿ ಚಳಿ
ನೋಡಿ. ನಮ್ಮ ಗಾಡಿ ಸದ್ಯಕ್ಕೆ ಅಲ್ಲಿ ನಿಲ್ಸಿದೀವಿ. ಮೊನ್ನೆ ಇಲ್ಲೇ ಟೀ ಕುಡ್ದು ಹೋಗಿದ್ದು, ಗಾಡಿ ಕೆಳಗೆ ಪಂಚರ್ ಆಗಿದೆ ಅವತ್ತು.
ಬಯ್ಯ ಪಂಚರ್ ಪಾಪ ಜಾಕ್ ಕೊಟ್ಟಿದ್ರಲ್ಲ.
ಬೇಗ ಬಂದಿದ್ದೀವಿ. ಹ್ಞೂ ಟೀನೂ ಅಷ್ಟೇ ಸೂಪರ್ ಆಗೈತೆ. ಹಂಗೆ ಬರ್ತಾ ಬರ್ತಾ ಇಲ್ಲಿ ಗಾಡಿ ನಿಲ್ಸಿದ್ವಿ ಡೀಸೆಲ್ ಹಾಕ್ಸೋಣ ಅಂತ. ಒಂದು ಐದು ಸಾವಿರಕ್ಕೆ ಹಾಕ್ಸೋಣ ಅಂದರೆ ಕರೆಂಟ್ ಹೊಲ್ಟೋಯ್ತು. ಹಂಗೆ ಕಂಟಿನ್ಯೂ ಆಗ್ತದ. ಇದೇ ಬಂಕಲ್ಲೇ ಡೀಸೆಲ್ ಹಾಕ್ಸೋಣ ಅಂತ ಗಾಡಿ ನಿಲ್ಸಿದ್ದು. ವ್ಯೂ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತೈತೆ ಅಂದರೆ, ಮೋಡಗಳೆಲ್ಲ ಕೆಳಗೆ ಬಂದ್ಬಿಟ್ಟಿದ್ದಾವೆ ಮಳೆ ಮಾಡಾಗಿರೋದ್ರಿಂದ. ಎಂಥ ವ್ಯೂ ನೋಡ್ಗುರು. ಹ್ಞೂ ಹಂಗೆ ಕೈಗೆ ಸಿಗಂಗಿದಾವೆ ನೋಡ್ರಿ, ಹಂಗೆ ಹಿಡ್ಕೊಂಬಿಡ್ಬೋದು ಅವನ್ನ ಮೋಡಗಳನ್ನ. ಆ ಥರ ವ್ಯೂ ಸಖತ್ತಾಗೈತೆ. ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೊರಡೋಣ ಇವಾಗ. ಫೈನಲ್ ಆಗಿ ಅರ್ಧ ಕೆಳಗಿಳಿದಾಯ್ತು. ಬಿಸಿಲು ನೋಡಿ, ಸದ್ಯಕ್ಕೆ ಬಿಸಿಲು ಹೊಡಿತಾ ಐತೆ. ವ್ಯೂ ನೋಡಿ ಯಾವ ಥರ ಐತೆ ಅಂತ ಸದ್ಯಕ್ಕೆ ಸಖತ್ತಾಗೈತೆ ವ್ಯೂ ಕೂಡ. ಆಲ್ರೆಡಿ ಒಂದು ಅರ್ಧ ಕೆಳಗೆ ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರು ಇನ್ನ ಕೆಳಗೆ ಭಾಳ ಹೋಗೋದೈತೆ. ಸನ್ಸೆಟ್ ಕೂಡ ಆಗ್ತೈತೆ. ಹೋಗಿ ನೈಟು ಸೋಲನಲ್ಲಿ ಆಲ್ಟ್ ಆಗೋದು, ಬೆಳಿಗ್ಗೆ ಲೋಡಿಂಗ್ ಐತೆ. ಹಿಮಾಚಲದಿಂದ ಎಲ್ಲಿಗೆ ಏನು ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿಲ್ಲ, ಲೋಡಿಂಗ್ ಕತೆ ಎಲ್ಲೆಲ್ಲಿಗೆ ಏನೇನು ಅಂತ. ಸದ್ಯಕ್ಕೆ ಈವ್ನಿಂಗ್ ವ್ಯೂನ ಎಂಜಾಯ್ ಮಾಡ್ರಿ. ವ್ಯೂ ನೋಡಿ. ಸಂದೀಪ ಟೈಮ್ ಬಂದು ಏಳು ಇಪ್ಪತ್ತಾಗ್ತೈತೆ, ಬಟ್ ಇನ್ನ ಕತ್ಲೆ ಆಗಿಲ್ಲ. ನೋಡ್ಬೋದು ಕರೆಕ್ಟಾಗಿ ಈ ಲೊಕೇಶನ್ಗೆ ಹೋಗ್ಬೇಕು ನಾವು ಇವಾಗ. ಗೂಗಲ್ ಮ್ಯಾಪಲ್ಲಿ ಏನು ತೋರಿಸ್ತಾ ಇತ್ತು, ಎರಡು ರೋಡ್ ಇದಾವೆ. ನಾವು ಇವಾಗ ಸೋಲನ್ಗೆ ಹೋಗೋಕ್ಕೆ, ಸೋಲನ್ಗೆ ಹೋಗಿ ಬೆಳ್ಳುಳ್ಳಿ ಲೋಡ್ ಮಾಡ್ಬೇಕು ಅಲ್ಲಿಂದ. ಇದು ಶಿಮ್ಲಾ ಮೇಲೆ ಹೋಗುತ್ತೆ. ಇದು ಬಂದು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನೋಡಿ, ಎಪ್ಪತ್ತೇಳು ಕಿಲೋಮೀಟ್ರ್ ಹೋಗುತ್ತೆ. ಹಿಂಗೆ ಶಾರ್ಟ್ ಕಟ್ಟಾಗಿ ಹೋದರೆ ಹಿಂಗೆ ಸೋ ಇದು ಶಿಮ್ಲಾ ಮೇಲೆ ಹೋದರೆ ಎಂಬತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಮುಂದೆ ಡೈವರ್ಷನ್ ಐತೆ. ಆ್ಯಕ್ಚುಲಿ ಹೆಂಗೆ ಹೋಗೋದು ಅಂತ ನಮ್ಗೆ ತಲೆಕೆಟ್ಟೋಗೈತೆ. ಯಾಕಂದರೆ ಬರ್ಬೇಕಾದ್ರೆ ನಾವು ಶಿಮ್ಲಾ ಮೇಲೆ ಬಂದಿದ್ವಿ. ಅಲ್ಲೆಲ್ಲರನ್ನ ಕೇಳಿದಾಗ ಏನು ಹೇಳಿದ್ರು, ಶಾರ್ಟ್ ಕಟ್ಟಾಗಿ ಹೊರಟೋಗ್ರಿ, ಟ್ರಾಫಿಕ್ ಇರಲ್ಲ ಏನಿರಲ್ಲ, ನೈಟ್ ಹೊತ್ತು ಆರಾಮಾಗಿ ಹೊರಟೋಗ್ತೀರ ಅಂದರು. ಶಿಮ್ಲಾಗೆ ಏನಾನ ಹೋದ್ವಿ ಅಂದರೆ ಮುಗೀತು ನಮ್ಮ ಕತೆ ಅಂದ್ಕೊಂಡ್ಬಿಟ್ರೆ ಶಿಮ್ಲಾ ಪಾಸ್ ಮಾಡೋಕೆ ಮೂರು ಅವರ್ ಬೇಕು ಅಂತ ಚಿಕ್ಕ ರೋಡಲ್ಲೂ. ಇಲ್ಲೇನು ಕಾಣುತ್ತೆ ಶಿಮ್ಲಾ, ಹಿಂಗೆ ಸ್ಟ್ರೈಟ್ ಹೋಗಂಗಿಲ್ಲ, ಇಲ್ಲೇನು ತೋರಿಸುತ್ತೆ ಹಿಂಗೆ ಹೋಗಂಗಿಲ್ಲ.
ಇಲ್ಲಿ ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ನಾಲ್ಕು ಬೆಟ್ಟ ಹತ್ಸಿ ಇಳಿಸಿ ಲಾಸ್ಟ್ಗೆ ಹೋಗಬೇಕು. ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಇದರಿಂದ, ಒಂದು ತೊಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ನಾವು ಇದೇ ರೋಡನ್ನ ಚೂಸ್ ಮಾಡಿದ್ದೀವಿ, ಹೊಸ ರೋಡ್. ಇವಾಗ ಇದು ರೋಡಲ್ಲಿ ನಾವು ಬಂದಿಲ್ಲ, ಬರ್ಬೇಕಾದ್ರೆ ಹಿಂಗೆ ಬಂದಿದ್ದು. ವೈಟ್ ಏನು ಕಾಣುತ್ತೆ ಅದರಲ್ಲಿ, ಇವಾಗ ಬ್ಲೂ ಏನು ಕಾಣುತ್ತೋ ಅದರಲ್ಲಿ ಹೋಗೋಣ ಅಂತ. ಇದು ಫುಲ್ ಹಿಲ್ ಸ್ಟೇಷನ್ ರೋಡೇನೆ. ನಾವು ಇಂಡಿಯಾ ಮ್ಯಾಪಾಗಿ ಎಲ್ಲಪ್ಪ ಇದ್ದೀವಿ ಅಂದರೆ ನೋಡಿರಿ, ಇಂಡಿಯಾ ಮ್ಯಾಪಾಗೆ ಇಲ್ಲಿದ್ದೀವಿ. ಇದು ಇಂಡಿಯಾ, ನಾವಿರೋದು ಹಿಮಾಚಲ್ ಪ್ರದೇಶಲ್ಲಿ. ಹಿಮಾಚಲ್ ಪ್ರದೇಶದಿಂದ ಇವಾಗ ಸೋಲನ್ಗೆ ಬರ್ತಾ ಇದೀವಿ. ಸೋಲನಿಂದ ಚಂಡೀಗಢ ನೆಕ್ಸ್ಟು, ಚಂಡೀಗಢದಿಂದ ಸೀದಾ ಅಂಬಾಲ, ಅಂಬಾಲದಿಂದ ಹಿಂಗೆ ಸೀದಾ ಒಳಗಿಂದ ಒಳಗೆ ಹೊರಟೋಗ್ತೀವಿ ಶಾರ್ಟ್ಕಟ್ ಶಾರ್ಟ್ಕಟ್ ರೋಡಲ್ಲಿ. ಇವಾಗಿರೋದು ಬಂದು ಹಿಮಾಚಲ್ ಪ್ರದೇಶಲ್ಲಿ, ಹಿಮಾಚಲ್ ಪ್ರದೇಶ್ ಸ್ಟೇಟಲ್ಲಿ ಇದ್ದೀವಿ. ಬರ್ರಿ ಇವಾಗ ಹೋಗೋಣ. ಇಲ್ಲಿಂದ ನಮ್ಮೂರು ಇಲ್ಲೈತೆ. ಇವಾಗ ಹಿಮಾಚಲಿಂದ ಎಲ್ಗಪ್ಪ ಲೋಡು ಅಂದರೆ ಕಾಶ್ಮೀರದಿಂದ ಕನ್ಯಾಕುಮಾರಿಗೆ, ಅಂದರೆ ತಮಿಳ್ನಾಡಿಗೆ ಲೋಡ್ ಮಾಡ್ತಾಯಿದ್ದೀವಿ. ಏನು ಲೋಡು ಅಂದರೆ ಬೆಳ್ಳುಳ್ಳಿ ಲೋಡ್ ಮಾಡ್ತಾಯಿದ್ದೀವಿ ತಮಿಳ್ನಾಡಿಗೆ. ಎಲ್ಲಿಂದ? ಕಾಶ್ಮೀರಿಂದ, ಅಂದರೆ ಜಮ್ಮು ಕಾಶ್ಮೀರ ಅಲ್ಲ, ಹಿಮಾಚಲ್ ಪ್ರದೇಶದಿಂದ. ಬರ್ರಿ ಇವಾಗ ಹೋಗೋಣ. ಫಸ್ಟು ಇಲ್ಲಿಂದ ಲೆಫ್ಟ್ ತಗೊಂಡು ಹೋಗೋಣ. ಯಾವುದೋ ಚಿಕ್ಕ ಗಲ್ಲಿ ರೋಡಲ್ಲಿ ಬರ್ತಾ ಇದ್ವಿ, ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಿಕ್ತು. ಎಲ್ಲ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀವಿ. ಘಾಟ್ ಅಂತೂ ಹೆವಿ ಡೇಂಜರ್ ಆಗೈತೆ, ಫುಲ್ಲು ಸಿಂಗಲ್ ರೋಡು. ಮುಂದೆ ಹೋಗ್ಬಿಟ್ಟು ತೋರಿಸ್ತೀನಿ ಬರ್ರಿ ನಿಮ್ಗೆ. ಇವಾಗ ಇಷ್ಟ ತೋರಿಸೋಣ ಅಂದರೆ ಗಾಡಿ ನಾನೇ ಓಡಿಸ್ತಿದ್ದೆ, ಹಂಗಾಗಿ ತೋರಿಸ್ಲಿಲ್ಲ. ಸಂದೀಪನ ಗಾಡಿ ಕೊಟ್ಟು ನಿಮ್ಗೆ ತೋರಿಸ್ತೀನಿ ಬರ್ರಿ. ನಮ್ಮ ಕಡೆ ಮಂಡಕ್ಕಿಗೂ ಈ ಮಂಡಕ್ಕಿಗೆ ನೋಡ್ರಿ ಎಷ್ಟು ಡಿಫ್ರೆನ್ಸ್ ಐತೆ ಅಂತ. ಇದೊಂಥರ ಯು ಶೇಪಾಗಿ ಬಂದಂಗೆ ಬರ್ತದೆ, ನಮ್ಮ ಕಡೆದು ಉದ್ದ ಇರ್ತದೆ. ಅಂಕಲ್ ಡಿಫ್ರೆಂಟ್ ಆಗಿಲ್ವಾ?
ಹ್ಞೂ ಹ್ಞೂ ಕಡಲೆಪುರಿ ಅನ್ಕೊಂಡೆ ನಾನು.
ಕಳ್ಳೆಪುರಿನೇ.
ಹೌದಾ?
ಹಾಂ, ಡಿಫ್ರೆಂಟ್ ಆಗೈತೆ ಅಷ್ಟೇ.
ಇನ್ನೊಂಥರ
ನೋಡ್ದೈತೆ ಅಂತ.
ರೋಡ್ ಅಂತೂ ಹೆವಿ ಡೇಂಜರಸ್ ರೋಡು. ಈ ಕಡೆ ಬೆಟ್ಟ ಅಂತೂ ಫುಲ್ ದೊಡ್ಡದೈತೆ. ಅಲ್ಲಿ ಇನ್ನೇ ಹಿಂದೆ ಡೇಂಜರ್ ಆಗೈತೆ, ಹಿಂದೆ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ. ನಿಧಾನಕ್ಕೆ ಬರ್ರು ಅಣ್ಣ, ನಿಮ್ಗೇನು ಅವಾರ್ಡ್ ಕೊಡಲ್ಲ. ಏನು ಸಂದೀಪ? ನೋಡಿ, ಒಂದ್ ಎರಡು ಕಪ್ ತಗೊಂಬತ್ತೇನು ಅವ್ರಿಗೆ ಕೊಡಕ್ಕೆ. ಹಾಂ, ತಂದ್ಕೊಡ್ತೀಯಾ?
ಅಲ್ಲ ಅಲ್ಲ, ಮೊನ್ನೆ ನಿನ್ಗಿಲ್ಲಿ ಅಡ್ಡಕ್ಕೆ ಹೇಳ್ದವನ್ ಗೊತ್ತಾ ಒಂದು ಶಿಮ್ಲಾರೊಳಗೆ ಕಾರ,
ಹ್ಞೂ, ಯಾರು ಹೇಳು? ಕಾರನು ಅವನಿಗೆ ಕೊಡ್ಬೇಕು ಕಪ್ಪು.
ಅವನಿಗೆ ಕೊಡ್ಬೇಕು ಅವಾರ್ಡ್.
ಹ್ಞೂ, ಹೆವಿ ಡೇಂಜರ್ ರೋಡ್ ಅಂದ್ರೆ ಡೇಂಜರ್ ರೋಡು. ನೋಡಿ ಹೆಂಗೈತೆ ರೋಡು ಅಂತ. ಇಷ್ಟೇ ರೋಡ್ ಇರೋದು, ಎರಡು ಗಾಡಿ ಪಾಸ್ ಆಗಲ್ಲ. ಎರಡು ಲಾರಿ ಬಂದ್ರೆ ಭಾಳ ಕಷ್ಟ, ರಿವರ್ಸ್ ರಿವರ್ಸ್ ಹೊಡಿಬೇಕಾಗುತ್ತೆ ಅವಾಗ ಅವಾಗ. ಇದರಲ್ಲಿ ನಮ್ಮ ಸಂದೀಪ್ ಅಣ್ಣನ್ ಕೊಟ್ಟಿದ್ದೀವಿ ಡ್ರೈವಿಂಗು. ಸಂದೀಪ್ ಅಣ್ಣ ಹೆಂಗ್ ಗಿಚ್ಚು ಡ್ರೈವಿಂಗ್ ಮಾಡಕತ್ತೀರಲ್ರಿ? ಹ್ಞೂ,
ಏನು ಮಾಡಕ್ಕಾಗಲ್ಲ, ಒಬ್ನೇ ಬಂದಾಗ ನಾವೇ ಅನುಸರಿಸ್ಕೊಂಡೋದಾಗ ಹಂಗೆ.
ಹಾಂ,
ಹಿಂಗ ಇನ್ನೊಬ್ಬನ ಜೊತೆಗೆ ಡ್ರೈವರ್ ಮಾಡಿ ಕಳ್ಸಿರ್ ಏನ್ ಮಾಡ್ಬೇಕಾಗ್ತದೆ?
ಅದೇ ಮತ್ತೆ ಅವಾಗ ನೀನೇ ಓಡಿಸ್ಬೇಕು ಜಾಸ್ತಿ. ರೋಡ್ ಪರವಾಗಿಲ್ಲ, ರೋಡ್ ಸ್ವಲ್ಪ ಚೆನ್ನಾಗೈತಿ, ಹಿಂದೆ ಸರಿ ಇರ್ಲಿಲ್ಲ, ಬಟ್ ಹೆವಿ ಘಾಟು, ಒಳ್ಳೆ ಅಪ್ಪುಗಳು.
ರೋಡ್ ಚೆನ್ನಾಗೈತೆ, ಅಲ್ಲೊಂಚೂರು ಚೆನ್ನಾಗ್.
ಫೈನಲ್ ಆಗಿ ಸೋಲನ್ಗೆ ಬಂದು ರೀಚ್ ಆದ್ವಿ. ಸಂದೀಪ್ನ ಗಾಡಿ ಓಡಿಸಿದ್ದ, ನಾನು ಎಷ್ಟೊತ್ತು ಮಲಗ್ಬಿಟ್ಟಿದ್ದೆ ಹಿಂದೆ. ಫೈನಲ್ ಆಗಿ ಇಲ್ಲೊಂದು ರೂಮ್ ಸಿಕ್ತು. ಅಂಕಲ್ನ ಸಂದೀಪನ ಇಬ್ಬರನ್ನ ರೂಮಿಗೆ ಕಳಿಸ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಮುಂದೆ ಇಲ್ಲೆಲ್ಲ ಸೈಡ್ಗೆ ಹಾಕೊಂಡು ಮಲ್ಕೊಳ್ಳೋಣ. ಬೆಳಗ್ಗೆ ಎದ್ದು ಅವ್ರನ್ನ ಕರ್ಕೊಂಡು ಅಲ್ಲಿ ಇದ್ರ ಹತ್ರ ಹೋದ್ರೆ ಆಗುತ್ತೆ. ಪಾರ್ಕಿಂಗ್, ಗಾಡಿ ಪಾರ್ಕಿಂಗ್ ಜಾಗ ನೋಡಬೇಕು. ಇಲ್ಲಿ ಯೂಟರ್ನ್ ಮಾಡ್ಕೊಂಡು ಬರೋಣ ಮುಂದೆ ಹೋಗಿ. ಹಿಂದೆಗಡೆ ಬೇಜಾನ್ ಪಾರ್ಕಿಂಗ್ ಐತೆ, ಮುಂದೆಗಡೆ ಜಾಗ ಇಲ್ಲ ಅನ್ಸುತ್ತೆ. ಹಂಗಾಗಿ ನೋಡೋಣ ಬರ್ರಿ, ಹೆಂಗೆ ಹಂಗೆ ಮಾಡೋಣ.